ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
shivarajkumar ನೋಡ್ರಿ ಇಲ್ಲಿ, shivarajkumar ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಓಡಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟ.
ಇನ್ನೊಬ್ರು ಸಾವನ್ನ ಸಾಧನೆ ಮಾಡೋದ್ ಏನ್ ಕಟ್ಕೋತ್ಯಾ?
ನೋಡ್ರಿ ನೋಡ್ರಿ ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ shivarajkumar. ಇನ್ನೊಂದು ಆರು ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ,
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತ ಗಂಡುಗಲ್ಲಿರಿ ನಾನು. ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ ಐದು ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನಂಗೆ ಆಗ್ತಿಲ್ಲ. ನನ್ಗೆ ಇನ್ನೂ ಎರಡ್ ಮೂರ್ ಸಿನಿಮಾ ಹೀರೋ ಆಗ್ಬೇಕು, ಮೂರ್ ಸಿನಿಮಾ ಅಲ್ಲ ಐವತ್ ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇನ್ ನಾನ್ ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ
ಹ್ಮ್
ಏಯ್ ಅಲ್ಲಿ ನಮ್ಮ ಲೆಕ್ಕ ಲೆಕ್ಕ
ಅದೇ ತಾಳ ಮಾತಾಡ್ತಾನೆ.
ನೋಡ್ರಪ್ಪ,
ಅಲ್ಲೇ ಇಲ್ಲ ಅವಳೆ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ.
ನಾವೇನೇ ಕೇಳ್ರಿ ಆಯ್ತು, ಗೌರವ ತರ ಮಾತಾಡ್ತೀನಿ ನೋಡ್ರಿ, ಗೊತ್ತಿರತ್ತೆ.
ಆಯ್ತಾ? ಹ್ಮ್ ಹ್ಮ್ ಅದ್ ಏನಾರ ಮಾಡ್ಕೊಳ್ರಿ ನೀವಿಬ್ರು.
ಎಲ್ಲಿ ಅವ್ರ
ಇಲ್ಲ, ನಾನು
ಅಮ್ಮ
minchu
ಹೇಳ್ತಿರೋದು
ಎದ್ದೋಗಮ್ಮ.
minchu ಎಲ್ರವ್ರೆ minchu.
ನೀವಿಬ್ರು ಏನಾರ ಮಾಡ್ಕೊಳ್ರಿ.
ನನ್ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
shivarajkumar ನೋಡ್ರಿ ಇಲ್ಲಿ, shivarajkumar ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಓಡಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟ.
ಇನ್ನೊಬ್ರು ಸಾವನ್ನ ಸಾಧನೆ ಮಾಡೋದ್ ಏನ್ ಕಟ್ಕೋತ್ಯಾ?
ನೋಡ್ರಿ ನೋಡ್ರಿ ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ shivarajkumar. ಇನ್ನೊಂದು ಆರು ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ,
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತ ಗಂಡುಗಲ್ಲಿರಿ ನಾನು. ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ ಐದು ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನಂಗೆ ಆಗ್ತಿಲ್ಲ. ನನ್ಗೆ ಇನ್ನೂ ಎರಡ್ ಮೂರ್ ಸಿನಿಮಾ ಹೀರೋ ಆಗ್ಬೇಕು, ಮೂರ್ ಸಿನಿಮಾ ಅಲ್ಲ ಐವತ್ ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್.
ಕನ್ಸಿಗೆ ತುಂಬಾ ಪಾಪ ಇದೇನ್ ನಾನ್ ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋ.